ರೀ, ಇವರು ಅಶ್ವಿನಿ ಅಂತ, ಗ್ರೀನ್ ಹಾಸ್ಪಿಟಲ್ ನರ್ಸ್.
ಓಕೆ.
ನಿಮ್ಗೆ ಡ್ರೆಸ್ಸಿಂಗ್ ಮಾಡೋದಕ್ಕೆ ಬಂದಿದ್ದಾರೆ. Don't worry, ನಾನು ಹೆಲ್ಪ್ ಮಾಡ್ತೀನಿ. ಈ ಫಿಟ್ನೆಸ್ ಇರೋದಕ್ಕೆ ನಿಮ್ಗೆ ತುಂಬಾ ಏಟ್ ಆಗಿಲ್ಲ ಅನ್ಸುತ್ತೆ ಸರ್. ಬೇರೆಯವರಾಗಿದ್ರೆ ಬದುಕೋದೇ ಕಷ್ಟ ಆಗ್ತಿತ್ತು.
ಎಕ್ಸಸೈಸ್ ಮಾಡಿ ದೇಹನ ಫಿಟ್ಟಾಗಿ ಇಟ್ಕೋಬೋದು, ಆದರೆ ಆಯಸ್ಗೆ ಯಾವ ಎಕ್ಸಸೈಸು ಇಲ್ಲ ಮೇಡಮ್. ಅದು ಮುಗಿದಿದ್ದ ಹಾಗೆ ಎಲ್ಲರೂ ಒಂದಿನ ಹೋಗಲೇಬೇಕು. ಭೂಮಿ.
ಮಾ, ತುಳನ್ ಬ್ಯಾಂಡೇಜ್ ಹಾಕಕ್ ಬಂದಿದ್ದಾಳ ಅಥವಾ ಬಾಡಿ ಬಿಲ್ಡಿಂಗ್ ಬಗ್ಗೆ ಮಾತಾಡಕ್ ಬಂದಿದ್ದಾಳ?
ಓವರ್ ಪೊಸೆಸಿವ್ನೆಸ್ ಕಣೆ ನಂಗೆ. ಅವಳು ನರ್ಸು, ಅವಳ ಕೆಲಸ ಅವಳು ಮಾಡ್ಲಿ ಬಿಡು.
ಟ್ಯಾಬ್ಲೆಟ್ಸ್ ಎಲ್ಲ ಕರೆಕ್ಟ್ ಟೈಮಿಗೆ ತಗೋತಿದ್ದೀರಾ ತಾನೆ? ಡಾಕ್ಟರ್ ಹೇಳಿದ್ರು ಅವಶ್ಯಕತೆ ಇದ್ರೆ ಇಲ್ಲೇ ಇದ್ ನೋಡ್ಕೊಳ್ಳಿ ಅಂತ.
ನನ್ನ ಮುದ್ದಿನ ಹೆಂಡತಿ ಅವಳ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊತಿದ್ದಾಳೆ ನನ್ನ. That's okay.
Great. ನನ್ನ ಕೆಲಸ ಆಯ್ತು, ನಾನಿನ್ ಹೊರಡ್ಬೋದಾ?
ಹ್ಞೂ.
ಅಜಿತ್, ಚೆನ್ನಾಗಿ ರೆಸ್ಟ್ ಮಾಡ್ಕಂದ.
ಅಜಿತ್, ಏನಾದ್ರೂ ಬೇಕಿದ್ರೆ ನನ್ನ ಕರಿ.
ಹಾಂ, ಕರಿತೀನಿ ಭೂಮಿನ.